ಮೈಸೂರಲ್ಲಿ ಲೋಡ್ ಮಾಡಕ್ ನಿಲ್ಸ್ತಾ ಗಾಡಿನ, ಗಾಡಿ ಲೋಡ್ ಮಾಡಕ್ ನಿಲ್ಸಿ ಬೆಳಗ್ಗೆ 8 ಗಂಟೆಗೆ ಲೋಡ್ 9:30ಗೆ ಲೋಡ್ ಆಗಿದ್ದು ಗುರು. ಬಿಲ್ಲೆಲ್ಲ ಬರೋ ಅಷ್ಟೊತ್ತಿಗೆ 11:30 ಗುರು ಬಿಲ್ ಬರೋ ಅಷ್ಟು. ಇಲ್ಲಿಂದ ಬಂಕಿಗೆ ಹೋಗೋಣ ಬನ್ನಿ. ಎಷ್ಟಾದ್ರೂ ಇಡಿಸ್ಲಿ ಗುರು, ಫುಲ್ ಟ್ಯಾಂಕ್ ಮಾಡಿಸ್ಬಿಡೋದು. ಎಷ್ಟು ಇಡಿಸ್ತದೆ ಗುರು? ಇಡಿಸ್ತಾರೆ ಕಮ್ಮಮ್ಮ ಅಂದ್ರೆ ಒಂದು 4,000 ಇಡಿಸ್ಬೋದು, ಅಷ್ಟು ಇಡಿಸ್ನಿಲ್ಲ ಗುರು. ಬರೀ 3,545 ರೂಪಾಯಿ ಗುರು ಅಷ್ಟೇನಾಗಿದ್ದು. ಅಲ್ಲಿಂದ ನಾನು ಬಂದಿದ್ದು ಬೈಪಾಸ್ಗೆ. ಬೈಪಾಸಲ್ಲಿ ಒಬ್ರು ಕುಂತಿದ್ರು, ಅಲ್ಲಿಂದ ಒಂದು 50 ಕಿಲೋಮೀಟರ್ ಬಂದಿದ್ದೆ ಕುಂತಿದ್ರು. ಯಾಕೋ ಮನ್ಸ್ ಕೇಳಲಿಲ್ಲ ಗುರು, ಬನ್ನಿ ಟೀ ಕುಡಿ ಅಂತ ಅವ್ರಿಗೆ ಟೀ ಕುಡಿಸ್ಬಿಟ್ಟು ಅಲ್ಲಿಂದ ನಾನು ಹೊರಟಿದ್ದು ಸೀದಾ ನಮ್ಮ ಊರಿಗೆ ಗುರು. ನಮ್ಮೂರು ಯಾವ್ದು ಅನ್ಕೊಂಡಿದ್ರ? ಊರಿಗೆ ಬಂದ್ರೆ ನಾ ಒಂದು ಖುಷಿ ಗುರು. ಅದಕ್ಕೆ ನನಗಂತೂ ಮಕ ಹಾಲು ಕುಡ್ದಷ್ಟು ಸಂತೋಷ ಆಗೋಯ್ತು ಗುರು. ಬನ್ನಿ ನಮ್ಮ ಮನೆಗೆ ಹೋಗೋಣ ಇವಾಗ. ಮನೆ ಹತ್ರ ಹೋಗಿ ಮನೆಗೆ ಹೋಗಿ ಸ್ನಾನ ಗಿನ ಎಲ್ಲ ಮಾಡ್ಕೊಂಡು ಒಳ್ಳೆ ಬಿರಿಯಾನಿ ಮಾಡೋರೆ. ಬನ್ನಿ ಗುರು ಬಿರಿಯಾನಿ ತಿನ್ನೋಣ. ಮನೆ ಊಟ ಯಾವತ್ತು ಬಂಗಾರ ಗುರು, ತಿಂತಾ ಇದ್ರೆ ಆನಂದ ಉಕ್ಕರೀತೈತೆ ಗುರು. ಹೊಟ್ಟೆ ತುಂಬಾ ತಿಂದಿದ್ದೀನಿ ಗುರು ನಾನಂತೂ ಬಿರಿಯಾನಿನ. ಟೈಮ್ ಬೇರೆ ಆಗೋಯ್ತಲ್ಲ ಗುರು, ಮುಂಬೈಗೆ ಹೋಗ್ಬೇಕು. ಸಿಂಗಲ್ ಆರ್ಮಿ ಅಲ್ವಾ ಗುರು, ಹೋಗ್ತಾನೆ ಇರ್ಬೇಕು, ಇಲ್ಲ ಅಂದ್ರೆ ಆಗಲ್ಲ ಅಂತ ಮನೇಲೆಲ್ಲ ಬೇಜಾರ್ ಮಾಡ್ಕೊಂಡ್ರು ಮಾಡ್ಕೊಂತಾರೆ. ಅದೆಲ್ಲಾರ ಮನೇಲಿ ಇದ್ದಿದೆ, ನಮ್ಮ ಮನೇಲಿ ಏನು ಸ್ಪೆಷಲ್ ಅಲ್ಲ. ನಮ್ಮ ಮನೇಲೂ ಬೇಜಾರ್ ಮಾಡ್ಕೊಂಡ್ರು ಮಕ್ಳೆಲ್ಲ, ಏನಕ್ಕೆ ಹೋಗ್ತಾ ಇದ್ರ ಇಷ್ಟು ಜಲ್ದಿ ಅಂತ. ಸಿಂಗಲ್ ಹೋಗ್ಬೇಕು ನಾನು, ತುಂಬಾ ದೂರ ಹೋಗ್ಬೇಕು, 1000 ಚಿಲ್ಲರೆ ಹೋಗ್ಬೇಕು. ಅಲ್ಲಿಂದ ಹೊರಟೆ ನಾನು ಪಂಚಾಂಗಣಿಗೆ ಹೋದೆ. ಏನಕ್ಕೆ ಅಂತ ಹೇಳ್ತಾ ಇದ್ರ, ಲೆಫ್ಟ್ ಸೈಡ್ ಅಲ್ಲಿ ಒಂದ್ ಸ್ವಲ್ಪ ತಿನ್ಬಿಡ್ತಾ ಇತ್ತು ಗುರು ರೈಟ್ ಸೈಡ್ ಇಂದ ಟೈರ್, ಅದಕ್ಕೋಸ್ಕರ ಬದಲಾಯಿಸ್ಬಿಡೋಣ ಅಂದೆ. ನನ್ನ ಫ್ರೆಂಡ್ ಬೇರೆ ಸಿಕ್ಕಿದ್ರು, ಜಲ್ದಿ ನಾನು ಮಾತಾಡ್ತಾ ಇದ್ದೆ ಅವ್ರ ಹತ್ರನು. ಎಲ್ರಿ ಸಿಗೋದೆಲ್ಲ ಅಪರೂಪ ಆಗೋದ್ರಿ ಅಂದ್ರೆ, ಇಲ್ಲ ಸರ್ ಎಲ್ಲೋಗೋಣ, ಗಾಡಿ ಓಡಿಸ್ತಾ ಇದೀನಿ ಅಷ್ಟೇನೆ ಅಂತ ಹೇಳಿದೆ. ಅವ್ರ ಗಾಡಿನೂ ಹೋಗಿರ್ಲಿಲ್ಲ. ಅದೇ ಒಂದ್ 5 ನಿಮಿಷ ಮಾತಾಡ್ದು. ಆಮೇಲೆ ಪಂಚರ್ ಅಂಗಡಿಯವ್ರಿಗೆ ಹೇಳ್ದ, ಜಲ್ದಿ ಜಲ್ದಿ ಟೈರ್ಗಳೆಲ್ಲ ಚೇಂಜ್ ಮಾಡ್ಕೊಡಪ್ಪ ಅಂತ. ಅವರು ಜಲ್ದಿ ಜಲ್ದಿ ಹುಡುಗರೆಲ್ಲ ಕೆಲಸ ಮಾಡ್ಕೊಟ್ರು. ಏರೆಲ್ಲ ಚೆಕ್ ಮಾಡ್ಬೇಡಪ್ಪ ಅಂತ ಹೇಳಿದೆ. ಏರೆಲ್ಲ ಚೆಕ್ ಮಾಡಿಸ್ಕೊಂಡು ಸೀದಾ ನಾನು ಬಂದಿದ್ದೆ ಗುರು ಬೈಪಾಸ್, ಸಿರಾ ಬೈಪಾಸ್ ಅಲ್ಲಿ ಇದ್ದೀನಿ ನಾನು ಆಲ್ರೆಡಿ. ನಾನು ಇವಾಗ ಸಿರಾ ಬೈಪಾಸ್ ಇಂದ ಹಿರಿಯೂರಿಗೆ ಬಂದೆ. ಹಿರಿಯೂರಿಗೆ ಬಂದಿದ ತಕ್ಷಣ ನನ್ನ ಫ್ರೆಂಡ್ ಫೋನ್ ಮಾಡಿದ್ರು, ಲಿಫ್ಲೆಟರ್ ಹಾಕ್ಬೇಕು, ಮುಂದೆಗಡೆ ಲಿಫ್ಲೆಟರ್ ಹಾಕ್ಲಿಲ್ಲ ಅಂದ್ರೆ ಪ್ರಾಬ್ಲಮ್ ಆಗುತ್ತೆ ಅಂದ್ರು. ಅಲ್ಲೇ ಒಂದು ತಾಂಡೆ ಒಂದ್ 80 ರೂಪಾಯಿ ಗುರು ಒಂದು ಲಿಫ್ಲೆಟರ್. ಲಿಫ್ಲೆಟರ್ ತಾಂಡೆ ಮುಂದೆ ಫ್ರಂಟಲ್ಲಿ ಹಾಕ್ದೆ. ಫ್ರಂಟಲ್ಲಿ ಹಾಕಿದ ತಕ್ಷಣ ನಾನೇನ್ ಮಾಡಿದೆ, ನನ್ನ ಮೈಂಡ್ ಸೆಟ್ ಅಲ್ಲಿ ಏನಿತ್ತು A to Z ಕೇಳಬೇಕು ನಾನು, ಏನ್ ಪ್ರಾಬ್ಲಮ್ ಆಗುತ್ತೆ ಇಲ್ಲಿಂದ. ನನಗೂ ತುಂಬಾ ಜನ ತಲೆ ತಿಂದ್ರು. ಏನಂತ ತಲೆ ತಿಂದ್ರು, ಅಣ್ಣ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಇದೆ, ಬಾಂಬೆಗೆ ಹೋಗೋದು ಸಿಕ್ಕಾಪಟ್ಟೆ ರಿಸ್ಕ್ ಆಗುತ್ತೆ, ಅಲ್ಲಿ ಪೊಲೀಸರು ಟಾರ್ಚರ್ ಕೊಡ್ತಾರೆ, ಹಂಗೆ ಹಿಂಗೆ ಅಂತ ಎಲ್ಲ ಹೇಳಿದ್ರು. ಪ್ರತಿಯೊಂದು ಈ ವಿಡಿಯೋದಲ್ಲಿ ಇದೆ, ಪ್ರತಿಯೊಂದು ಅಪ್ಡೇಟ್ ಇದೆ, ಕೇಳಿ ಕೇಳ್ಬಿಟ್ಟು ಆಮೇಲೆ ನೀವು ಹೇಳಿ ಇದನ್ನ ಮಾಡಿದ್ ನಾನು ಸರಿನಾ ತಪ್ಪಾ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಪಿನ್ ಟು ಪಿನ್ ಇಲ್ಲಿಂದ ನಾನು ಏನ್ ಬೈಪಾಸ್ಗೆ ಹೋಗಿದ್ದೀನ, ಬೈಪಾಸ್ ಇಂದ ಹಿಡ್ದು ಪೂರ್ತಿ ಅನ್ಲೋಡ್ ಆಗತಕ ಸ್ಪಾಟಿನ ತಕ ಇದೆ. ಪೂರ್ತಿ ವಿಡಿಯೋ ನೋಡಿ ನಿಮ್ಗೆ ಅರ್ಥ ಆಗುತ್ತೆ. ಆಮೇಲೆ ಕಾಟಾ ಜಾಗ ಏನಾಗುತ್ತೆ, ಕಾಟಾದಲ್ಲಿ ಏನ್ ಕೇಳ್ತೀನಿ ನಾನು, ಪ್ರತಿಯೊಂದು ಇದೆ. ನೀವು ಕೇಳಿ. ಇಷ್ಟ ಆದ್ರೆ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಮತ್ತೊಬ್ಬರಿಗೆ. ಹೊಸಬ್ರು ಯಾರು ನಂತರ ಹೋಗೋರಿಗೆ ಮುಂದೆ ಅವ್ರಿಗೆ ಹೆಲ್ಪ್ ಆಗ್ಲಿ, ಭಯ ಇಲ್ದೆಲ್ಲ ಹೋಗ್ಲಿ. ಪೊಲೀಸರು ಸಿಕ್ಕಾಬಿಡ ತಲೆ ತಿಂತಾರೆ, ಆಮೇಲೆ ಅಮೌಂಟ್ ಕೇಳ್ತಾರೆ ಅಂತಾರೆ. ನಾನು ಸೀಟ್ ಬೆಲ್ಟು ಯೂನಿಫಾರಮ್ಮು ಎಲ್ಲ ಹಾಕ್ಕೊಂಡಿದ್ದೀನಿ. ನೋಡೋಣ ಏನು ಕಾರಣಕ್ಕೋಸ್ಕರ ಕೇಳ್ತಾರೆ. ಯಾಕಂದರೆ ನನಗೆ ತುಂಬ ಜನ ಹೇಳಿದ್ರು ಹುಷಾರು ಹುಷಾರು ಅಂತ ಹೇಳಿದ್ರು, ಅದಕ್ಕೋಸ್ಕರನೇ ನಾನು ಇದನ್ನು ಮಾಡ್ತಾ ಇರೋದು.
Turn right onto National Highway 48.
ನೋಡೋಣ ಏನೇನು ಪ್ರಾಬ್ಲಮ್ ಆಗುತ್ತೆ, ಏನು ಕ್ಲಿಯರ್ ಕಟ್ ಆಗುತ್ತೆ ನಾನು ಹೇಳ್ತೀನಿ. ನೋಡಿ ಈ ವಿಡಿಯೋನ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರೆಯೋಕೆ ಹೋಗಬೇಡಿ. ನೀವು ಹೆಲ್ಪ್ ಮಾಡ್ದಲ್ಲ ಇನ್ಯಾರು ಮಾಡ್ತಾರೆ ಹೇಳಿ? ನೀವು ತಾನೇ ಮಾಡ್ಕೋಬೇಕು. ಚಾಲಕರಿಗೆ ನೀವು ತಾನೇ ಹೆಲ್ಪ್ ಮಾಡಬೇಕು, ಮಾಡಿ. ಕೈಯೆಲ್ಲ ತಡ್ಕೊಳಕ್ಕಾಗ್ತಾಯಿಲ್ಲ, ಅಷ್ಟು ಕೋಲ್ಡ್ ಇದೆ, ಭಯಂಕರ ಇದೆ ಅಲ್ಲಿ.
ನೋಡೋಣ, ಎಲ್ಲೋ ಒಂದು ಟೋಲ್ ಬಿಟ್ಬಿಟ್ಟಿದ್ದೀನಿ, ಇನ್ನೊಂದು ಎಲ್ಲೋ ಐತೆ ಅನ್ನೋದು ಗೊತ್ತಿಲ್ಲ.
In 400 meters, turn left.
ಅದೇನೋ ಕಾಟಾ ಮೇಲೆ ಹೊಡಿತಾರಂತೆ, ಕಾಟಾ ಮೇಲೆ ನೋಡೋಣ ಗುರು. ಕಾಟಾ ಮೋಸ್ಟ್ಲಿ ಇದೆ ಅನ್ನಿಸ್ತೈತೆ, ಇದೇನೆ ಇದೇನೆ ಅಂತ ಗುರು ಬಂತು ಕಾಟಾ.
Take the next left. Highway 48.
ನೋಡಿ 500 ಮೀಟರ್ಸ್ ಅಂತೆ. ಎಲ್ಲಿ ಹೊಡಿಬೇಕು ಗಾಡಿನ ನೋಡೋಣ, ಎಲ್ಲಿ ಹೊಡಿಬೇಕು ಗೊತ್ತಿಲ್ಲ. ಇದು ತಮಿಳ್ನಾಡಲ್ಲಿ ಇರಲ್ವಾ ಗುರು? ಆ ತಮಿಳ್ನಾಡಲ್ಲಿ ಇತ್ತು ಗೊತ್ತಾ, ಒಂದ್ಸತಿ ನಿಮ್ಗೆ ವಿಡಿಯೋ ಹಾಕಿದ್ದೀನಿ ನೋಡಿ ಅದನ್ನ. ಆ ತರ ಗುರು ಇದು. ಗುರು ಕಾಟ ನೋಡೋಣ. ಕಾಟ ಕಾಟ ಐತೆ ಕಾಟ ಗುರು. ಇದು ಈ ತರ ತಮಿಳ್ನಾಡಲ್ಲೂ ಐತೆ ಗುರು. ತಮಿಳ್ನಾಡಲ್ಲಿ ಯಾವ ಕಡೆಯಿಂದ ಅಂದ್ರೆ ಈ ಕಡೆ ಆಂಧ್ರ ಕಡೆಯಿಂದ ಬರ್ತೀವಲ್ಲ, ಅಲ್ಲಿಂದ ಐತೊಂದು ಅದು. ನಾನು ಅದೇನೋ ಸುಮ್ಮನೆ ಅನ್ಕೊಂಡೆ, ಅದನ್ನು ಕಾಟನೇ ಗುರು. ಆದ್ರೆ ಅಲ್ಲಿ ಇಷ್ಟೊಂದು ಕಂಡೀಷನ್ ಇಲ್ಲ, ಇಲ್ಲಿ ಸಿಕ್ಕಾಪಟ್ಟೆ ಸಿಕ್ಕಾರ ಮಾಡ್ತಾವ್ರಿ ಇಲ್ಲಿ. ನೋಡೋಣ, ನನ್ನಂತೂ ಫಸ್ಟ್ ಟೈಮ್ ಗುರು ಇಲ್ಲಿ. ಬನ್ನಿ ನೋಡೋಣ. ನೋಡಿ ಅಲ್ಲಿ ಕಾಣಿಸ್ತಾ ಐತೆ ನೋಡಿ ಆ ಕಡೆ, ಅದೇ ಕಾಟ. ಇಲ್ಲೂ ಅದೇ ಥರನೇ ಐತೆ. ಹ್ಞೂ ಗುರು, ತುಂಬ ಇವೆ ಇಲ್ಲೆಲ್ಲ ಐತೆ. ನೋಡ್ರಪ್ಪ ಮಹಾರಾಷ್ಟ್ರದ ಕಾಟ ಇದು, ನೋಡ್ಕೊಳ್ರಿ ಕ್ಲೀನಾಗೆ ಚೆಕ್ ಪೋಸ್ಟ್ ಎಲ್ಲ ಮಹಾರಾಷ್ಟ್ರದ್ದು. ನೋಡೋಣ ಇಲ್ಲಿ ಏನೇನೈತೆ ಅಂತ. ಹತ್ತುತ್ತಾ ಇದೀನಿ ಗುರು ಕಾಟ ಮೇಲೆ, ನೋಡೋಣ ಏನಂತಾನೆ ಅಯ್ಯ. ಕಾಟ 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 ಕಾಟ. ಹತ್ತಾಯ್ತು, ಬರ್ತಾವ್ರೆ ನೋಡೋಣ. मालिक कितना टन पास होता है मालिक? गाड़ी नंबर KA 09 AB 0594। मालिक कितना? 4 टन पास होता है ना? बहुत लोग डरता है, उसके लिए पूछा हूँ। थोड़ा डरता है, इधर कितना टन पास होता है बोल। पूरा गाड़ी का है ना? ओके, कुछ पैसा किसा देना है क्या? हाँ ठीक है, चलेंगे सर, बहुत शुक्रिया है। ನೋಡ್ರಪ್ಪ, ಪೂರ್ತಿ ಗಾಡಿ 4 ಟನ್ ಪಾಸ್ ಆಗುತ್ತೆ. ಯಾರು ಹೆದರ್ಕೋಬೇಡಿ, ಆರಾಮಾಗಿ ಬನ್ನಿ, ಟೆನ್ಷನ್ ಬಿಡಿ, ಕೂಲಾಗಿರಿ. ಯಾಕೆ ಗೊತ್ತಾ, ಸುಮ್ಮನೆ ಏನೇನೋ ಊಹೆ ಮಾಡ್ಕೊಂಡು ಅಲ್ಲೇನೋ ಅನ್ಕಂಡು ಇಲ್ಲೇನೋ ಅನ್ಕಂಡು ಮಾತಾಡ್ಕೊಂಡು ನಾವು ಒಂದು 10 ಜನ ಸೇರ್ಕೊಂಡ್ರೆ ಹೆಂಗೆ ಮಾತಾಡ್ತೀವಿ ಅಂದರೆ ಒಂಥರ ಏನೋ ಒಂದು ತ್ಯಾಪೆ ಮಾಡ್ಕೊಂಡು ಮಾತಾಡೋ ಥರ. ಅದನ್ನ ಮಾತಾಡ್ಕೋಬೇಡಿ, ಯಾರಿಗೆ ಆಗಲಿ ಭಯ ಬಿಡಿ. 4 ಟನ್ ತಗ ಪಾಸ್ ಆಗುತ್ತೆ ಗಾಡಿ, ಧೈರ್ಯ ಮಾಡಿ, ಯಾವತ್ತೂ ಹೆದ್ರಕೊಳಕ್ಕೆ ಹೋಗ್ಬೇಡಿ, ಅದಾಗತ್ತಾ ಇಲ್ವಾ ಅಂತ ಅಲ್ಲೇ ಕಾಟ ಮಾಡ್ಕೊಳ್ಳಿ. ಇಲ್ಲೂ ಏನಕ್ಕೆ ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಪಕ್ಕ ಇದ್ದಿ, DL ಪಕ್ಕ ಇದ್ದಿ, ಎಲ್ಲ ಪಕ್ಕ ಇದ್ರೆ ನಾವ್ಯಾಕೆ ಹೆದ್ರಕೋಬೇಕು? ಪಾಸ್ ಆಗಲ್ಲ, ಅದಾಗಲ್ಲ, ಇದಾಗಲ್ಲ ಅಂತ ಏನಕ್ಕೆ ಊಹೆ ಮಾಡ್ಕೋಬೇಕು? ಇವಾಗ ನೋಡಿ 4 ಟನ್ ಪಾಸ್ ಆಗುತ್ತಂತಲ್ಲ. ಇವಾಗ ನಂದು 3 ಟನ್ನು 895 kg ಐತೆ ಟೋಟಲ್ ಗಾಡಿ. ನಾನು ಕಮ್ಮಿನೇ ಹಾಕಿರೋದು. ನನಗೂ ಇದೇ ಥರನೇ ಹೇಳಿದಲ್ಲಿ ಹಂಗಾಗ್ಬಿಡುತ್ತೆ ಹಿಂಗಾಗ್ಬಿಡುತ್ತೆ, ರೋದ್ನೆ ಕೊಟ್ಬಿಡ್ತಾರೆ ಅಂತ. ಯಾವ ರೋದ್ನೆನೂ ಇಲ್ಲ ಗುರು ಇಲ್ಲಿ.
ಅಲ್ಲೊಂದು ಕಡೆ ಪಿ ಪಿ ಹೊಡೆದ್ರು, ನಾವು ಆ ಪಿಪಿಗೆ ಪಿ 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 ಅದಿಲ್ಲ, ಸೀದಾ ಬರ್ತಾನೆ ಇದ್ದು. ಅವರು ಒಬ್ಬರು ಸಿಕ್ಕಿದ್ರು, ಅವ್ರು ಹೇಳಿದ್ರು ಯಾವುದಕ್ಕೂ ತಲೆ ಕೆಡಿಸ್ಕೊಬೇಡ, ನೀನು ಧೈರ್ಯವಾಗಿ ಹೋಗು ಅಂತ. ನೀವು ಯಾವತ್ತೇ ಅಲ್ಲಿ ಯಾರೇ ಬರಲಿ, ಹೊಸಬ್ರು ಬಂದರೂ ಸರಿ, ಯಾರಾದರೂ ಹಳಬ್ರು ಈ ರೋಡಲ್ಲಿ ಬಂದಿದ್ರೆ ಖಂಡಿತ ಹೊಸಬ್ರಿಗೆ ದಾರಿ ತೋರಿಸಿ.
Continue on National Highway 48 for 15 kilometers.
ನಾನು ಹೇಳೋದು ಇಷ್ಟನೇ, ಯಾರಾದರೂ ಹೊಸಬ್ರು, ನನ್ನಂಥವ್ರು ಹೊಸಬ್ರು ಬಂದಾಗ ದಾರಿ ತೋರಿಸಿ ಹೋಗಿ ಅಂತ. ನೋಡಿ, ಒಬ್ರು ಮಹಾರಾಷ್ಟ್ರದವರು, ತೋರಿಸ್ತೀನಿ ನಿಮಗೆ ಅವ್ರದ್ದು ವಿಡಿಯೋದಲ್ಲಿ. ಅವರು ನನಗೆ ಧೈರ್ಯ ಕೊಟ್ಟರು. ಏನಂತ ಧೈರ್ಯ ಕೊಟ್ಟರು, ನೀನು ಬಾಪ, ನೀನೇನಕ್ಕೆ ಎದ್ರಕಂತ್ಯಾ ಅಂದರು. ನಾನು ಎದ್ರಕೊಳ್ಳೋದೇನು ಪರಿಸ್ಥಿತಿ ಇರಲಿಲ್ಲ, ಯಾಕಂದ್ರೆ ನನಗೆ ಸತ್ಯ ಗೊತ್ತಾಗ್ಬೇಕಾಯ್ತು ಅಷ್ಟೇ, ಅದನ್ನ ಬಿಟ್ಟು ಇನ್ನೇನು ಗೊತ್ತಾಗ್ಬೇಕಾಗಿರ್ಲಿಲ್ಲ. ನನಗೆ ಏನಕ್ಕೆ ಗೊತ್ತಾಗ್ಬೇಕಾಯ್ತು ಅಂದರೆ, ಒಂದೊಂದು ರೀತಿಲಿ ಒಂದೊಂದು ಥರ ಅಲ್ಲಿ ನಾನು ಲೋಡ್ ಮಾಡ್ಬೇಕಾದ್ರೆ ನನಗೆ ಸಾವಿರಾರು ಮಾತುಗಳು ಬಂದು, ಸಾವಿರಾರು ಪ್ರಶ್ನೆಗಳು ಬಂದು ಅಲ್ಲಿ ಲೋಡ್ ಮಾಡ್ಬೇಕಾರೆ, ಏ ಅದು ಸಿಕ್ಕಾಪಟ್ಟೆ ಹಂಗೆ ಹಿಂಗೆ ಅಂತೆಲ್ಲ ಮಾತಾಡಿದ್ರು. ಸರಿ, ನಾವು ಅದಕ್ಕೆ ಸುಮ್ಮನೆ ಅದು. ನೋಡಿ, ಗಾಡಿ ಪೂರ್ತಿ 4 ಟನ್ ತಗ ಪಾಸ್ ಆಗುತ್ತಂತೆ ಗಾಡಿ. 2.0 ಅಲ್ಲಿ ಬಡಾ ದೋಸ್ತ ಅಲ್ಲಿ ನನ್ನ ಗಾಡಿ ಮಾತ್ರ 4 ಟನ್ ಪಾಸ್ ಆಗುತ್ತೆ ಅಂದರೆ, ಬಡಾ ದೋಸ್ತು ಒಬ್ಬರು ರೀಲಲ್ಲಿ ಮಾಡಿದಾರೆ ಅವರು, ಯಾರೋ ಅವ್ರ ಹೆಸರು ಏನೋ ಚೆನ್ನಾಗಿದೆ, ಇನ್ಸ್ಟಾಗ್ರಾಮಲ್ಲಿ ಇದ್ದಾರೆ. ಬಾಡ್ರೆ ಕತೆ ಇಷ್ಟಿತ್ತು, ಬಾಡ್ರೆ ಕತೆ ಮುಗೀತು ಗುರು. ಇನ್ನೇನಿದ್ರು ಇವಾಗ ಪೊಲೀಸರ್ ಕಾಟ, ಅದನ್ನು ಚೆಕ್ ಮಾಡೋಣ ಬನ್ನಿ. ಸೋತ್ರೆ ಬುದ್ಧಿ ಬರುತ್ತೆ, ಗೆದ್ರೆ ಧೈರ್ಯ ಬರುತ್ತೆ. ಹೆಂಗೆ ಗುರು ಅಲ್ವಾ? ಸೋತ್ಬಿಟ್ಟು ಅನ್ಕೊಳ್ಳಿ, ನೆಕ್ಸ್ಟ್ ಟೈಮ್ ಬುದ್ಧಿ ಬಂದ್ಬಿಡುತ್ತೆ, ಇದೇ ಥರ ಐತೆ ಇಲ್ಲಿ ಅನ್ನೋದು. ಲೈಫ್ ಲಾಂಗ್ ಧೈರ್ಯ ಇರುತ್ತೆ. ಏನ್ ಗುರು, ಸೋತ್ರೆ ಖಂಡಿತ ಬುದ್ಧಿ ಬಂದ್ಬಿಡುತ್ತೆ, ಗೆದ್ರೆ ಖಂಡಿತ ಧೈರ್ಯ ಬರುತ್ತೆ, ಲೈಫ್ ಲಾಂಗ್ ಬರುತ್ತೆ. ನೋಡ್ಬಿಡೋಣ, ಕಾಲಿಕ್ಕಿದ್ದೀನಿ, ನೋಡೋಣ ಯಾರ್ಯಾರು ಏನೇನು ಟಾರ್ಚರ್ ಕೊಡ್ತಾರೆ ನೋಡೋಣ ಗುರು, ಅಲ್ವಾ? ನನ್ನ ಗಾಡಿನೂ ಫಸ್ಟ್ ಟೈಮ್ ಬಂದಿರೋದು, ನಾನು ಫಸ್ಟ್ ಟೈಮ್ ಬಂದಿರೋದು ಗುರು ಇಲ್ಲಿಗೆ ಮುಂಬೈಗೆ. ಯಾರಾದರೂ ಲಿಫ್ಲೇಟ್ರ್ ಇಲ್ಲ ಅಂದರೆ ಇದನ್ನ ಒಂದು ತಾಂಡ್ ಹಾಕಲ್ರಪ್ಪ. ನನ್ನ ಫ್ರೆಂಡ್ ಹೇಳಿದ್ ನನಗೆ ಇದು ಹಾಕೊಂಡು ಹೋಗೋಣ ಅಂತ, ಇಲ್ಲ ಅಂದರೆ ಫೈನ್ ಹಾಕ್ತಾರಂತ, ಗೊತ್ತಿಲ್ಲ ನನಗೆ. ಹಾಕಿದ್ದೀನಿ. ಒಂದು ವಿಷಯ ಗೊತ್ತಾಯ್ತು, ಏನಂದರೆ ಏನಕ್ಕೆ ಓವರ್ ಟನ್ನೇಜ್ ಇಲ್ಲಿ ಬಿಡಲ್ಲ ಇಲ್ಲಿ ಹೊಳಿಕೆ ಅಂತ ಹೇಳಿದ್ರೆ, ಈ ರೋಡ್ಗಳು ನೋಡಿದಿರ ಇದನ್ನ? ಮುಂಬೈ ರೋಡು ಹೈವೇ ಅಂತ ಇದು ತೋರಿಸ್ತೀನಿ ರೋಡ್ನ ನೋಡಿ. ಗಾಡಿಗಳು ಹಿಂಗೆ ಎಗ್ರಿ ಎಗ್ರಿ ಬೀಳುತ್ತೆ, ಗಾಡಿ ಎಗ್ರಿ ಎಗ್ರಿ ಬೀಳುತ್ತೆ ಹಂಗೇನೆ. ಏನಕ್ಕೆ ಹಿಂಗೈತೆ, ಏನಕ್ಕೆ ಬಿಡಲ್ಲ ಅಂದರೆ ಅದಕ್ಕೆ ಗುರು, ಮಿನಿಮಮ್ ಏನು ನಿಮ್ಮ ಗಾಡಿ ಪಾಸಿಂಗ್ ಲೋಡ್ ಐತೋ ಆ ಲೋಡ್ ಹಾಕ್ಕೊಬನ್ನಿ, ಟೈರ್ಗಳು ಹೊಡೆದೋಗ್ಬಿಡ್ತಾವೆ ಇಲ್ದರೆ ಈ ರೋಡಲ್ಲಿ ಅಂತ ಅವರು ಒಳ್ಳೆ ರೂಲ್ಸ್ ಮಾಡಿದ್ದಾರೆ ಗುರು. ಆ ರೂಲ್ಸ್ನ ಫಾಲೋ ಮಾಡ್ಬೇಕು ನಾವು. ಅದು ನಾವು ತಪ್ಪಾಗಿ ಅರ್ಥ ಮಾಡ್ಕೊಬಿಟ್ಟಿದೆ ಅಷ್ಟೇ. ಇಲ್ಲ ಗುರು, ಅದಕ್ಕಲ್ಲ, ಈ ರೋಡಿರೋ ವ್ಯವಸ್ಥೆ ಆ ಥರ. ಅದಕ್ಕೆ ನಿಮ್ಮ ಗಾಡಿ ಸೇಫ್ ಆಗಿರುತ್ತೆ, ನಿಮ್ಮ ಗಾಡಿ ಸೇಫ್ಟಿನೂ ಇರುತ್ತೆ, ನೀವು ಚೆನ್ನಾಗಿರ್ತೀರ. ಇನ್ನೂ ಒಂದು 2 ವರ್ಷ 3 ವರ್ಷ ಇನ್ನೂ ಚೆನ್ನಾಗಿ ಬಾಳಿಕೆ ಬರುತ್ತೆ ನಿಮ್ಮ ಗಾಡಿ.
ಇಲ್ಲ ಅಂದರೆ ನೀವು ಟೆನೇಜ್ ಹಾಕೋ ಅಂದರೆ ಇಲ್ಲಿ ಫೈನು ಕಟ್ಟಿ ಟೈರು ಗೀರು ಎಲ್ಲ ಹೊಡೆದೋಗ್ಬಿಡುತ್ತೆ, ಆಕ್ಸಲೆಲ್ಲ ಬೆಂಡ್ ಬಂದ್ಬಿಡುತ್ತೆ, ಚಾರ್ಸಿನೂ ಬೆಂಡ್ ಬಂದ್ಬಿಡುತ್ತೆ ಗುರು ಈ ರೋಡಲ್ಲಿ. ಅದಕ್ಕೇನೆ ಅವ್ರು ಮಾಡಿರೋ ರೂಲ್ಸನ್ನು ಫಾಲೋ ಮಾಡ್ಬೇಕು ನಾವು. ನಮ್ಮ ಗಾಡಿನೂ ಸೇಫ್ಟಾಗಿರುತ್ತೆ, ನಮ್ಮ ಟೈರ್ಗಳು ಚೆನ್ನಾಗಿರುತ್ತೆ ಗುರು. ಏನು ಗುರು ಎಗರ್ತಾ ಇರೋದಿಲ್ಲಿ, ಹಿಂಗೋಗಿ ಹಿಂಗೆ ಬರುತ್ತೆ, ಹಿಂಗೋಗಿ ಹಿಂಗೆ ಎಗರುತ್ತೆ, ಮಧ್ಯದಲ್ಲಿ ಹಳ್ಳನ ಇದನ್ನು ಕಾಪಾಡೋದು ಅದನ್ನು ಕಾಪಾಡೋದು ಗೊತ್ತಾಗಲ್ಲ. ಹೈವೇ ಅದು, ತೋರಿಸ್ತೀನಿ ನೋಡಿ.